ಗಾಡಿನ ಅನ್ಲೋಡ್ ಮಾಡ್ತಾ ಇದ್ದೀವಿ. ಏನೇನು ತಂದಿದ್ವಿ, ಏನೇನು ಬಿಟ್ಟಿದ್ದೀವಿ ಅಂತ ಗೊತ್ತಿಲ್ಲ. ಅರ್ಧ ತೋಟಕ್ಕೆ ಹೋಗೋದು, ಗೇಟ್ ಕುಳ್ಸಿದ್ರಾಗಿತ್ತು ಪಂಪಿನ ಮನೆ ಹತ್ರ. ಅದು ಸ್ಟಾರ್ಟ್ ಮಾಡೋ ತನಕ ಎಲ್ಲ ಪೀಸ್ ಪೀಸ್ ಆಯಿತು. ಗೇಟ್ ಒಂದು ಕಡೆ, ನೀರು ಒಂದು ಕಡೆ ಎಲ್ಲ ಆಯಿತು. ತಗೊಂಡು ಬಂದುಬಿಟ್ಟಿದ್ದೀನಿ ಎರಡನ್ನು. ಇದು ಸ್ಟೀಲಿಂದ ಸಮಥಿಂಗ್ ಏನೋ ಅಂದ್ಕೊತೀನಿ, ಈ ಥರದ್ದು ಚೆನ್ನಾಗಾಗತ್ತೆ ಅಂತ ಫಸಲಿದ್ದಕ್ಕೆ. ಸೊ ಹಾಗಾಗಿ ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರಾಗಿದ್ದೀರಾ ಅಂತ ಹೇಳಿ ಅಂದ್ಕೊತೀನಿ. ಸೊ ಇವತ್ತು ಬೆಳಿಗ್ಗೆ ಎಲ್ಲ ಅಡುಗೆನೆಲ್ಲ ಕೆಲಸದವರಿಗೆಲ್ಲ ಮಾಡಿಬಿಟ್ಟು ಲಪ್ರಿಗೆ ಹೋಗ್ತಾ ಇದ್ದೀವಿ. ಯಾಕೆಂತಂದರೆ ಅಡಿಕೆನ ಸ್ವಲ್ಪ ಹಳೇದೆಲ್ಲ ಇತ್ತಲ್ಲ, ಅಂತಂದರೆ ಕೆಂಪು ಅಡಿಕೆನ ಹೆಕ್ಕಿ ನಾವು ಹಳೆ ಅಡಿಕೆ ಅಂದರೆ ಕೆಟ್ಟೋಗಿರುವಂಥ ಅಡಿಕೆ, ಅಂದರೆ ಕೆಂಪು ಗೋಟು, ಬೆಟ್ಟೆ ಮತ್ತು ಚಾಲಿ ಒಂದು ಸ್ವಲ್ಪ ಸೊಲ್ದಿದ್ರಾಗಿತ್ತು, ಅದನ್ನೆಲ್ಲ ತಗೊಂಡು ಹೋಗಬೇಕು ಅಂತ ಹೇಳಿ ನಾನು ಅಮ್ಮ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ತುಂಬ ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡೋದುಂಟು. ಸೊ ಅದನ್ನೆಲ್ಲ ಪರ್ಚೇಸ್ ಮಾಡ್ಕೊಂಡು ಬರಬೇಕು ಅಂತ ಹೇಳಿ ನಾನು ಅಮ್ಮ ಸೇರ್ಕೊಂಡು ಹೋಗ್ತಾ ಇದ್ದೀವಿ. ಗಾಡಿಯಲ್ಲಿ ಆಲ್ರೆಡಿ ಲೋಡ್ ಮಾಡಿಕೊಂಡು ತುಂಬಿಸ್ಕೊಂಡು ಹೋಗ್ತಾ ಇದ್ದೀವಿ. ಅಡಿಕೆನ ಜಾಸ್ತಿ ಏನಿಲ್ಲ, ಸ್ವಲ್ಪ ಇದೆ. ಅಂದರೆ ಚಲೋ ಅಡಿಕೆನೆಲ್ಲ ಸ್ವಲ್ಪ ಕಪ್ ಅಂದರೆ ಹಾಳಾಗಿರುವಂಥ ಅಡಿಕೆ, ಅದನ್ನು ತುಂಬಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬನ್ನಿ. ನಮಗೆ ಬಂದು ಮುಟ್ಟೋಕ್ಕೆ ಸ್ವಲ್ಪ ಲೇಟ್ ಆಯಿತು. ಮನೆಯಿಂದ ಲೋಡ್ ಮಾಡಿಕೊಂಡು ಅಷ್ಟೇ ನಮಗೂ ಸ್ವಲ್ಪ ದೂರ ಆಗ್ತಾಯಿತ್ತು, ಒಂದು 30 ಕಿಲೋಮೀಟರ್ಸ್ ಆಗುತ್ತೆ ಮಾರ್ಕೆಟಿಗೆ. ಹಾಗಾಗಿ ಲೋಡೆಲ್ಲ ಮಾಡ್ಕೊಂಡು ಬರೋ ತನಕ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಗಾಡಿನೂ ಕೂಡ ಸ್ವಲ್ಪ ಜಾಸ್ತಿಯೇ ಇತ್ತು. ತುಂಬ ಜನ ತಗೊಂಡು ಬರ್ತಾರಲ್ಲ ಅಡಿಕೆನ ಮಾರ್ಕೆಟಿಗೆ. ಹಾಗಾಗಿ ಹಾಗೆ ಒಂದು ಅರ್ಧ ಗಂಟೆ ಆದಮೇಲೆ ನಮ್ಮ ಗಾಡಿ ಸರ್ತಿ ಸಾಲು ಬಂತು. ಹಾಗೆ ಅಲ್ಲಿ ನಿಂತ್ಕೊಂಡಿದೆ. ಈಗ ನಮ್ಮ ಗಾಡಿನೂ ಬರ್ತಾ ಇದೆ ಇಲ್ಲಿ ಖಾಲಿ ಮಾಡಲಿಕ್ಕೆ, ಮಾರ್ಕೆಟಿಗೆ ಹಾಕಲಿಕ್ಕೆ. ಇದು ಜಾಸ್ತಿ ಏನು ಅಡಿಕೆ ತಂದಿಲ್ಲ ನಾವು, ಸ್ವಲ್ಪನೇ ತಂದಿರೋದು. ಸ್ವಲ್ಪ ಚಾಲಿ ಸೋಲ್ದಿರೋದು ಮತ್ತು ಹಾಳು ಅಡಿಕೆ ಇರುತ್ತಲ್ವ, ಕೆಂಪು ಅಡಿಕೆದು, ಅದನ್ನಷ್ಟೇ ತಂದಿರೋದು. ಅದನ್ನಷ್ಟು ಮನೆಗೆ ತುಂಬ ಐಟಮ್ಸ್ಗಳು ತಗೊಂಡು ಹೋಗೋದುಂಟು. ಹಾಗಾಗಿ ಐಟಮ್ಸ್ ತರೋಕಂತ ಹೇಳಿ ಗಾಡಿ ತಗೊಂಡು ಬಂದಿದ್ದೀವಿ ಇಲ್ಲಿನ ಮಾರ್ಕೆಟಲ್ಲಿ. ಇವಾಗ ನಾವು ಇಲ್ಲಿನ ಕಾಟ ಮಾಡಿಬಿಟ್ಟು ನೆಕ್ಸ್ಟ್ ಹೋದ್ರಾಯಿತು. ನೆಕ್ಸ್ಟ್ ಅವರು ಮಾರ್ಕೆಟಿಗೆ ಹಾಕ್ತಾರೆ. ಜಸ್ಟ್ ನಾವು ಇದನ್ನು ಫಸ್ಟಿಗೆ ಅವರು ಕಾಟ ಮಾಡಿ ನೆಕ್ಸ್ಟ್ ಅವ್ರು ಬರೆದಿಟ್ಕೊತಾರೆ. ನೆಕ್ಸ್ಟ್ ನಮ್ಮ ಹೆಸರಿಗೆ ಹಾಕಿಬಿಟ್ಟು ನಾವು ಹೋದರೆ ಆಯಿತು. ನೆಕ್ಸ್ಟ್ ಅವರು ಮಾರ್ಕೆಟಿಗೆ ಹಾಕಿಬಿಟ್ಟು ನೆಕ್ಸ್ಟ್ ಅದಕ್ಕೆ ರೇಟ್ ಬರೆದು ಎಲ್ಲ ಮಾಡಿ ಅವ್ರ ಪ್ರೊಸೆಸ್ ಎಲ್ಲ ನಡೆಯುತ್ತೆ. ನಮಗೆ ಫೋನಲ್ಲಿ ಮೆಸೇಜ್ ಬರುತ್ತೆ ಯಾವ ರೀತಿ ನಮ್ಮ ರೇಟ್ ಎಷ್ಟು ಹೋಗಿದೆ ಅಂತೇಳಿ. ನೆಕ್ಸ್ಟ್ ಡೈರೆಕ್ಟಾಗಿ ನಮ್ಮ ಅಕೌಂಟಿಗೆ ಜಮಾ ಆಗಿರುತ್ತೆ. ಅಷ್ಟೇ ಮಾಡಿಬಿಟ್ಟು ನಾವು ಹೋದರೆ ಸಾಕು, ಆಟೋಮೆಟಿಕ್ಕಾಗಿ ಎಲ್ಲ ಕೆಲಸನೂ ನಡೀತಾ ಇರುತ್ತೆ. ನಮ್ಮ ಅಕೌಂಟಿಗೆ ಡೈರೆಕ್ಟಾಗಿ ಅಮೌಂಟ್ ಜಮಾ ಆಗಿರುತ್ತೆ. ನೆಕ್ಸ್ಟ್ ನಾವು ಹೋಗಿ ಅಮೌಂಟು ಹೋಗಿ ನಾವು ಎಂಟ್ರಿ ಮಾಡಿಸ್ಕೊಂಡು ಬಂದರಾಯಿತು. ಚೀಲಗಳನ್ನೆಲ್ಲ ನಮ್ಗೆ ಟೈಮ್ ಸಿಕ್ಕಿದಾಗ ಅಥವಾ 15 ದಿನ ಬಿಟ್ಟು ತಂದರೂ ನಡೆಯುತ್ತೆ. ಆವಾಗೇ ತರೋದಾದರೆ ಆವತ್ತಿನ ದಿನ ತರೋದಾದರೆ ಸ್ವಲ್ಪ ಸಂಜೆ ಹೊತ್ತಿಗೆ ನಾವು ಇರಬೇಕಾಗತ್ತೆ. ಈಗ ಸೂಪರ್ ಮಾರ್ಕೆಟಿಗೆ ಬಂದ್ವಿ. ಹಾಗೆಯೇ ಪಕ್ಕದಲ್ಲೇ ಇತ್ತಾಗಿದ್ದು ಸೂಪರ್ ಮಾರ್ಕೆಟಿಗೆ. ಇಲ್ಲೊಂದು ಸ್ವಲ್ಪ ಪರ್ಚೇಸ್ ಮಾಡೋದಿತ್ತು, ಹೋಗಿ ಬಂದಿದ್ವಿ ಪರ್ಚೇಸ್ ಮಾಡೋಕ್ಕೆ. ನಾನು ಮತ್ತು ನನ್ನ ತಮ್ಮ ಮತ್ತು ಅಮ್ಮ ಮೂರೇ ಜನ ಹೋಗಿದ್ರಾಗಿತ್ತು. ಏನೇನು ಬೇಕು ಏನೇನು ಬೇಡ, ಆಲ್ಮೋಸ್ಟ್ ನಾವು ತಗೊಂಡಿರೋದು ತಿಂಡಿ ಐಟಮ್ಸೇಯ. ಸೊ ಇಲ್ಲಿ ಏನು ಬೇಕು ಅಂತೇಳಿ ಎಲ್ಲ ನೋಡಿದ್ವಿ. ಸೂಪರ್ ಮಾರ್ಕೆಟಿಗೆ ಬಂದರೆ ಹೇಗೆ ಎಲ್ಲ ಕಣ್ಣಿಗೆ ಕಾಣಿಸುತ್ತೆ, ಎಲ್ಲನೂ ಬೇಕು ಅನಿಸುತ್ತೆ. ಸೊ ಏನೇನೆಲ್ಲ ಬೇಕು ಅಂತೇಳಿ ತಗೊಂಡ್ವಿ. ಹಾಗೆ ಮೇನಾಗಿ ಗಾಡಿ ಬಂದಿದ್ದುಂಟು, ನಮಗೆ ಅಕ್ಕಿ ತಗೊಂಡು ಹೋಗಬೇಕಿತ್ತು. ಹಾಗಾಗಿ ಅಕ್ಕಿ ಯಾವುದಿದೆ ಅಂತ ಹೇಳ್ಬಿಟ್ಟು ನೋಡಿಬಿಟ್ಟು ಅಕ್ಕಿನೂ ಕೂಡ ಪರ್ಚೇಸ್ ಮಾಡ್ಕೊಂಡು ಹೋದ್ವಿ. ಯಾಕೆಂದರೆ ದೊಡ್ಡ ಗಾಡಿ ಬಂದಿದ್ದೇ ಉಂಟು, ಮತ್ತು ಪದೇ ಪದೇ ತಗೊಂಡು ಹೋಗ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಅಕ್ಕಿನೂ ಕೂಡ ಪರ್ಚೇಸ್ ಮಾಡಿದ್ವಿ. ಹಾಗೆ ಈ ಸಕ್ಕರೆ ಅಕ್ಕರೆ ಏನು ಬೇಕಂತ ಅದನ್ನು ಕೂಡ ಜಾಸ್ತಿನೇ ತಗೊಂಡು ಹೋಗ್ತಾ ಇದ್ದೀವಿ ನಾವು. ಯಾಕಂದರೆ ಹಳ್ಳಿ ಕಡೆಗೆ ಆಲ್ರೆಡಿ ಸ್ಟಾಕ್ ಇಟ್ಕೊಂಡ್ರೆ ಒಳ್ಳೆಯದಾಗತ್ತೆ. ಹಾಗಾಗಿ ದೊಡ್ಡ ಗಾಡಿನೇ ಬಂದಿದೆ, ಎಷ್ಟು ಬೇಕು ಅಷ್ಟನ್ನು ಕಟ್ಕೊಂಡು ಹೋಗುವ ಅಂತ ಹೇಳಿಬಿಟ್ಟು ತಗೊತಾ ಇದ್ದೀವಿ. ನಮಗೆ ಇಲ್ಲಿ ಸೂಪರ್ ಮಾರ್ಕೆಟಿಗೆ ಹೋದಾಗ ಬೇಗ ಇಲ್ಲಿ ಎಲ್ಲ ಪರ್ಚೇಸ್ ಮಾಡಿಕೊಂಡು ನೆಕ್ಸ್ಟ್ ಬೇರೆ ಐಟಮ್ಸ್ ಎಲ್ಲ ಬೇರೆ ಕಡೆ ಎಲ್ಲ ಪರ್ಚೇಸ್ ಮಾಡೋದಿತ್ತು. ಆದರೆ ಸೂಪರ್ ಮಾರ್ಕೆಟಿಗೆ ಹೊಕ್ಕಿದ್ದೇ ಹೊಕ್ಕಿದ್ದು 2 ಅವರ್ಸ್ ನಾವು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಇಲ್ಲೇ ಬಾಕಿದೆಲ್ಲ ತಗೊಂಡ್ವಿ. ನೆಕ್ಸ್ಟ್ ಒಂದು ಕೃಷಿ ಐಟಮ್ಸ್ ಇರತ್ತಲ್ಲ ಅಲ್ಲೆಲ್ಲ ಹೊಕ್ಕಿದ್ವಿ. ಎಲ್ಲ ಮಾಡೋ ತನಕ ನಮಗೆ ಇಲ್ಲೇ 2 ಅವರ್ಸ್ ಹೋಗಿದ್ದೇ ಗೊತ್ತಾಗಿಲ್ಲ. ಕಡೆಗೆ ನೋಡ್ತೀವಿ, ಕಡೆ ಬಾಗಿ ಬೇರೆ ಶಾಪೆಲ್ಲ ನಮಗೆ ಕ್ಲೋಸ್ ಆಗಿಬಿಡತ್ತೆ ಅಂತ ಹೇಳಿಬಿಟ್ಟು ಇಲ್ಲಿಗೆ ಮುಗಿಸ್ಲಿಕ್ಕೆ ಇಲ್ಲಿ ಹೊಕ್ಕಿದ್ದೇ ಹೊಕ್ಕಿದ್ದು. ಕಣ್ಣಿಗೆ ಒಂದ ಎರಡು ತುಂಬ ಐಟಮ್ಸ್ಗಳು ಕಾಣುತ್ತೆ, ಇದು ನೋಡು ಅದು ನೋಡು ಅಂತೇಳಿ. ಇಲ್ಲಿ ಕೃಷಿ ಐಟಮ್ಸ್ ಹೊಕ್ಕಿದ್ರಾಗಂತೂ ತುಂಬ ಅಲ್ಲಿ ನಮಗೊಂದು ಪೈಪ್ ಅಂದರೆ ನಾವು ತೋಟಕ್ಕೆ ಡ್ರೈನೇಜ್ ಮಾಡ್ತಾ ಇದ್ದೀವಲ್ಲ, ಅದಕ್ಕೆ ತೂತು ಪೈಪಿಗೆ ತೂತು ಹೊಡಿಲಿಕ್ಕೆ ನಮಗೆ ಬೇಕಿತ್ತು. ಹಾಗಾಗಿ ಅದನ್ನು ಹುಡುಕ್ತಾ ಇದ್ದೀವಿ. ಬಟ್ ಎಲ್ಲನೂ ಕಣ್ಣಿಗೆ ಕಾಣಿಸ್ತಿತ್ತು, ಬಟ್ ಅದು ಮಾತ್ರ ಕಣ್ಣಿಗೆ ಕಾಣಿಸ್ತಿಲ್ಲ. ಕಡೆಗೆ ಅವ್ರ ಹತ್ರ ಕೇಳಿದ್ವಿ, ಅಲ್ಲೂ ಕೂಡ ಕೊನೆಗೂ ಕೂಡ ಅಷ್ಟೆಲ್ಲ ಹುಡುಕಾಡಿ ಸಿಕ್ಕೇ ಇಲ್ಲ ನಮಗೆ. ಸೊ ನೆಕ್ಸ್ಟ್ ಪೈಪಿನ ಅಂಗಡಿ ಪೈಪ್ ತರೋದಿತ್ತಲ್ಲ, ಹಾಗಾಗಿ ಪೈಪಿನ ಅಂಗಡಿ ಹೋದಾಗಾದರೂ ಅಲ್ಲಾದರೂ ಸಿಗತ್ತೆ ಅಂತೇಳಿ ಬಂದ್ವಿ. ಸೊ ಎಲ್ಲ ಕಡೆಯೂ ಸುತ್ತಾಡಿ ಎಲ್ಲ ಮಾಡಿ ಬಂದ್ವಿ. ಹಾಗೆ ಒಂದು 50 ಸೀರೆ ತಗೊಂಡ್ವಿ ನಾವು. ಕಾಲಿಗೆ ಹೊಸದಾಗಿ ಹೊಡೆದಿದ್ರಲ್ಲ ಸೀರೆ, ಕರೆಕ್ಟಾಗಿ ಆ ಕಾಲಿಗೆ ಅಂಚಿಗೆ ಹೊಡೆಯುವ, ಮಳೆಗಾಲದಲ್ಲಿ ತೀಲ್ಕೊಂಡು ಹೋಗೋದಿಲ್ಲ, ಮಣ್ಣು ಕೊಚ್ಕೊಂಡು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಒಂದು 50 ಸೀರೆನ ತಗೊಂಡ್ವಿ. 50 ಸೀರೆನೆಲ್ಲ ತಗೊಂಡು ಎಲ್ಲ ಹೊರಗಡೆ ಬೀಳೋ ತನಕ ಸುಮಾರು ನಮ್ಗೆ 12:30 ಆಯಿತು. ಹಾಗೆ 12:30ಗೆ ಒಂದು ಐಸ್ ಕ್ರೀಮನ್ನು ತಗೊಂಡು ತಿಂದ್ಕೊಂಡು ನೆಕ್ಸ್ಟ್ ಅಲ್ಲಿಂದ ನಮ್ಮ ಜರ್ನಿ ನೆಕ್ಸ್ಟ್ ಮುಂದಕ್ಕೆ ಹೋಯಿತು. ಐಸ್ ಕ್ರೀಮನ್ನು ನಾನು ತಮ್ಮ ಸೇರ್ಕೊಂಡು ಕೂತ್ಕೊಂಡಿದ್ದೀವಿ. ಇನ್ನು ಊಟ ಟೈಮು ಆಯಿತು, ಆದರೂ ಐಸ್ ಕ್ರೀಮ್ ತಿಂತಾ ಇದ್ದೀವಿ.
ಹಾಗೆ ಇಲ್ಲಿ ಸುಮಾರು 1 ಗಂಟೆ ಆಗ್ತಾ ಬಂತು ನಮಗೆ. ಇಲ್ಲಿ ಒಂದು ಶಾಪ್ ಓಪನ್ ಇತ್ತು. ಯಾವಾಗಲೂ ಕೂಡ ನಾವು ಇದೇ ಶಾಪಲ್ಲಿ ಪರ್ಚೇಸ್ ಮಾಡೋದು. ಇಲ್ಲಿ ನಮಗೆ ಡೋರ್ ಬೇಕಿತ್ತು, ಒಂದು 2 ಡೋರ್ ಬೇಕಿತ್ತು. ಅದನ್ನು ಪರ್ಚೇಸ್ ಮಾಡೋಕೆ ಬಂದ್ವಿ. ಯಾಕೆಂದರೆ ಗಾಡಿ ತಗೊಂಡು ಬಂದಿರೋದೇ ಮೇನಾಗಿ ಈ ಬಾಗಿಲು ಮತ್ತು ಚೌಕಟ್ಟು ಮತ್ತು ಬಾಗಿಲು ಫಿಕ್ಸ್ ಇರುವಂಥ ಡೋರ್ ತಗೊಂಡು ಹೋಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ಪರ್ಚೇಸ್ ಮಾಡಿದ್ವಿ. ಹಾಗೆ ಪೈಪೊಂದು ನಮಗೆಲ್ಲೂ ಕೂಡ ಸಿಕ್ಕಿಲ್ಲ. ಪೈಪಿಂದ ಒಂದು ಇತ್ತು, ಎಲ್ಲಿ ಸಿಗತ್ತೆ ಅಂತ ಹೇಳ್ಬಿಟ್ಟು. ಬಟ್ ನೋಡಬೇಕು, ಇದನ್ನು ಪೈಪಿನೆಲ್ಲ ತಗೊಂಡಾದಮೇಲೆ ಪೈಪ್ ಎಲ್ಲಿ ಸಿಗತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಬಾಗಿಲನ್ನು ಕರೆಕ್ಟಾಗಿ ಕೂರಿಸ್ಬೇಕು. ನಮ್ಗೆ ಬರಬೇಕಿದ್ರೆ ಗಾಡಿಗೆ ಅಷ್ಟೊಂದು ಲೋಡ್ ಇರಲಿಲ್ಲ ಆಗಿತ್ತು. ಈಗ ಹೋಗಬೇಕಿದ್ರೇ ಬರೋಕ್ಕಿಂತನೂ 2 ಪಟ್ಟು ಹೆಚ್ಚಾಗಿದೆ ಲೋಡು. ಹೋಗಬೇಕಿದ್ರೇ ಎಲ್ಲ ಕೂಡ ಬರಬೇಕಿದ್ರೆ ಲೋಡ್ ಜಾಸ್ತಿ ಇದ್ದರೆ ನಮ್ಮದೆಲ್ಲ ಹೋಗಬೇಕಿದ್ರೆ ಲೋಡ್ ಜಾಸ್ತಿ ಆಗ್ತಾ ಇದೆ. ಸೊ ಇದು ಕರೆಕ್ಟಾಗಿ ಕಟ್ಬಿಟ್ಟು, ಸಿಮೆಂಟ್ ಇದೆಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ ಜಂಪಿಗೆ, ಹಾಗಾಗಿ ಕರೆಕ್ಟಾಗಿ ಹಾಕಿಬಿಟ್ಟು ಲೋಡ್ನ ಮಾಡಿದ್ವಿ. ಅಕ್ಕಿ ಚೀಲ, ಸೀರೆ ಮತ್ತು 2 ಬಾಗಿಲು ಚೌಕಟ್ಟು ತಗೊಂಡ್ವಿ. ಮತ್ತೊಂದು ಪೈಪನ್ನು ತಗೊಳ್ಳೋದುಂಟು, ಬಾಕಿದೆಲ್ಲ ಆಯಿತು. ಹಾಗೆ ಪೆಟ್ರೋಲ್ ಪಂಪಿಗೆ ಬಂದ್ವಿ. ಪೆಟ್ರೋಲ್ ಪಂಪ್ ತಗೊಂಡು ಗಾಡಿಗೆ ಹೊಟ್ಟೆಗೆ ಹಾಕೋದೇ ಇಲ್ವಾ ಗೊತ್ತಿಲ್ಲ, ಆದರೆ ನಮಗೆ ಸ್ಕೂಟಿ ಹಾಕಲಿಕ್ಕೆ ಹಾಗೆ ಬೈಕಿಗೆ ಹಾಕಲಿಕ್ಕೆ ಅಂತ ಹೇಳಿಬಿಟ್ಟು ಕ್ಯಾನ್ ಒಳಗೆ ತುಂಬಿಸ್ಕೊಂಡ್ವಿ. ಗಾಡಿಗೆ ಒಂದು ಸ್ವಲ್ಪ ಹಾಕ್ಕೊಂಡ್ವಿ. ಹಾಗೆ ಎಲ್ಲ ತುಂಬಿಸ್ಕೊಂಡು ಈಗ ಡೈರೆಕ್ಟಾಗಿ ಪೈಪಿನ ಅಂಗಡಿಗೆ ಹೋಗಬೇಕು ಅಂತ ಹೇಳಿ ಹೋಗ್ತಾ ಇದ್ದೀವಿ. ಪೈಪಿನ ಅಂಗಡಿ ಕ್ಲೋಸ್ ಆಗುತ್ತಾ ಏನು ಮಾಡುತ್ತಾ ಅಂತ ಗೊತ್ತಿಲ್ಲ. ಕ್ಲೋಸ್ ಆದರೆ ಮತ್ತೆ ಬೇಗ ಅಂಗಡಿಗಳು ತೆಗೆಯುವುದಿಲ್ಲ. ಕೊನೆಗೂ ಇಲ್ಲಿ ಒಂದು ಅಂಗಡಿ ಕ್ಲೋಸ್ ಮಾಡೋ ಮೊಮೆಂಟಿಗಿತ್ತು, ಅಷ್ಟರೊಳಗೆ ನಾವು ಬಂದ್ವಿ. ಇನ್ನೇನು ಅರ್ಧ ಬಾಗಿಲು ಎಳ್ದಿದ್ರಾಗಿತ್ತು, ಇಲ್ಲ ನಾವು ಪೈಪ್ ತಗೊಳ್ಬೇಕು ಅಂತ ಹೇಳಿಬಿಟ್ಟು. ಸೊ ಅರ್ಧ ಬಾಗಿಲು ಎಳ್ತಿರೋದನ್ನು ಮತ್ತೆ ಓಪನ್ ಮಾಡಿಬಿಟ್ಟು ಪೈಪನ್ನು ಪರ್ಚೇಸ್ ಮಾಡಿದ್ವಿ. ಇಲ್ಲಿ ಪೈಪನ್ನು ಕೆಳಗಡೆ ಕಟ್ಟಿಟ್ಟಿದ್ದಾರಲ್ಲ, ಅದೇ ಪೈಪ್ ನಮ್ಮದು. ಇಲ್ಲಿ ನಾವು ಬಿಲ್ ಪೇ ಮಾಡಿ ಹಾಗೆ ಹೋದ್ವಿ. ಹಾಗೆ ನಮಗೆ ಡ್ರೈನೇಜ್ ಮಾಡಲಿಕ್ಕೆ ಟ್ರೆಡ್ ಬೇಕಿತ್ತಲ್ಲ, ಅದನ್ನು ನೋಡಿದ್ವಿ. ನೋಡಿದ್ರು ಅದು ಡ್ರಿಲ್ ಮಿಷಿನಿಗೆ ಹಾಕುವಂಥದ್ದು ಸಿಕ್ಕಿಲ್ಲ ನಮಗೆ. ನಾರ್ಮಲಾಗಿ ನಮ್ಮ ಮನೆಯಲ್ಲಿ ಆ ಪೈಪಿಗೆ ಕೈಯಿಂದಲೇ ತೂತು ಮಾಡೋದಿರುತ್ತಲ್ಲ, ಅದನ್ನೇ ಇತ್ತು ಇಲ್ಲೂ ಕೂಡ. ಆದರೆ ಅದನ್ನು ಕಟ್ ಮಾಡ್ಕೊಂಡು ಮಷಿನಿಗೆ ಹಾಕ್ರಿ ಅಂದರು. ಸೊ ಇಲ್ಲಿ ಬೇಡ, ನಮಗೆ ಮನೇಲಿ ಆಲ್ರೆಡಿ ಇದೆ ಆ ಥರದಂತ ಅಂದ್ವಿ. ಹಾಗಾಗಿ ಅದನ್ನು ಅಲ್ಲೇ ಬಿಟ್ವಿ. ನಮಗೆ ಮಷಿನಿಗೆ ಹಾಕುವಂಥ, ಡ್ರಿಲ್ ಮಿಷಿನಿಗೆ ಹಾಕುವಂಥದ್ದು ಸಿಕ್ಕೇ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಮತ್ತೆ ನೋಡಿ ಅದು ಬೇಡ ಅಂತ ಹೇಳಿ ಕ್ಯಾನ್ಸಲ್ ಮಾಡಿ ಬಂದ್ವಿ. ಬಂದು ನೆಕ್ಸ್ಟ್ ಡೈರೆಕ್ಟಾಗಿ ಬಂದಿರೋದೇ ಊಟಕ್ಕೆ. ಊಟಕ್ಕಂತೇಳಿ ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದೀವಿ. ಹಸಿವಾಗಿ ಹೋಗಿತ್ತು ಫುಲ್ಲಾಗಿ. ಎಲ್ಲ ಐಟಮ್ಸ್ ತಗೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡಿಕೊಂಡು ಊಟಕ್ಕೆ ಬಂದು ಕೂತ್ಕೊಂಡು ಊಟನೂ ಸ್ವಲ್ಪ ಬೇಗ ಕೊಟ್ವಿ. ಊಟ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನೆಕ್ಸ್ಟ್ ಹೊರಟ್ವಿ. ಗಾಡಿನ ಇಲ್ಲಿ ಫುಲ್ ಲೋಡ್ ಇತ್ತಲ್ಲ ನಮ್ಮ ಗಾಡಿಗೆ, ಹಾಗಾಗಿ ಇಲ್ಲಿ ರೋಡ್ ಪಕ್ಕಕ್ಕೆ ನಿಲ್ಲಿಸ್ಬಿಟ್ಟು ಹೋಗಿದ್ರಾಗಿತ್ತು. ಯಾರಾದರೂ ಕದ್ಕೊಂಡು ಹೋಗ್ತಿದ್ರಾಗಿತ್ತು, ನಮ್ಮ ಪೈಪ್ ಆಗಿರಲಿ ಅಕ್ಕಿ ಚೀಲ ಆಗಿರಲಿ ಎಲ್ಲನೂ ಕೂಡ. ಬಟ್ ಏನೂ ಆಗಿಲ್ಲ. ಸೊ ಗಾಡಿ ಎಲ್ಲ ಕರೆಕ್ಟಾಗಿ ಕಟ್ಟಿಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಇನ್ನೂ ಒಂದು ಕೆಲಸ ಇದೆ, ಅದು ಏನಂತಂದರೆ ಕಬ್ಬು. ಇಲ್ಲಿ ನಮ್ಮ ಗಾಡಿ ಬಂದಿದೆ ಅಂತ ಹೇಳ್ಬಿಟ್ಟು ಒಬ್ಬರು ಕಬ್ಬು ತಗೊಂಡು ಹೋಗ್ಲಿಕ್ಕೆ ಬಂದಿದ್ರಾಗಿತ್ತು. ಹಾಗೆ ನಮ್ಮ ಗಾಡಿ ಸ್ವಲ್ಪ ಖಾಲಿ ಇದೆ, ಕಬ್ಬನ್ನು ನಾವು ಹಾಕ್ಕೊಂಡು ಹೋಗ್ತೀವಿ ಅಂತೇಳಿ ನಮ್ಮ ತಮ್ಮ ಕಾಲ್ ಮಾಡ್ದೆ. ಅವ್ರು ಆಲ್ರೆಡಿ ಕಾರ್ ಡಿಕ್ಕಿ ಒಳಗೆಲ್ಲ ತುಂಬಿಸಿದ್ರಾಗಿತ್ತು ತಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿ. ಕಡೆ ನಮ್ಮ ಗಾಡಿ ಉಂಟಲ್ಲ, ಹಾಗಾಗಿ ನಮ್ಮ ಗಾಡಿಗೆ ಮತ್ತೆ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳಿ ಕಬ್ಬನ್ನೆಲ್ಲ ಈ ಗಾಡಿಗೆ ಹಾಕಿದ್ವಿ. ಕಾರಲ್ಲಿ ಇರೋದಷ್ಟು ಕೂಡ ಮತ್ತೆ ರಿಟರ್ನ್ ತೆಗ್ದು ಮತ್ತೆ ನಮ್ಮ ಗಾಡಿಗೆ ಹಾಕ್ಕೊಂಡ್ವಿ. ಸುಮಾರು ಒಂದು 2 ಕ್ವಿಂಟಲ್ ಇತ್ತೋಗಿತ್ತು. ಅದನ್ನು ಬಂದು ಮತ್ತೆ ಮಧ್ಯಾಹ್ನ ಅವ್ರ ಶಾಪಿಗೆ ಅದನ್ನು ಅನ್ಲೋಡ್ ಮಾಡಿದ್ವಿ. ಇಲ್ಲಿಗೆ ಅನ್ಲೋಡ್ ಮಾಡಿ ನೆಕ್ಸ್ಟ್ ಮತ್ತೆ ನಮ್ಮ ಮನೆಗೆ ಹೋಗೋ ತನಕ ನಮಗೆ ಸುಮಾರು ಒಂದು 4 ಗಂಟೆ ಆಯಿತು. ಇಲ್ಲಿ ಅವರು ಕಬ್ಬನ್ನು ಇದು ಹಾಲು ಅಂದರೆ ಕಬ್ಬಿನ ಹಾಲು ಮಾಡಿಬಿಟ್ಟು ಸೇಲ್ ಮಾಡ್ತಾರೆ. ಹಾಗಾಗಿ ಅವರು ಪರ್ಚೇಸ್ ಮಾಡಿದ್ರಾಗಿತ್ತು ಕಬ್ಬನ್ನು. ಸುಮಾರು ಒಂದು 2 ಕ್ವಿಂಟಲ್ ಇದೆ ಅನಿಸುತ್ತೆ ಕಬ್ಬು. ಅದನ್ನು ಇಲ್ಲಿಗೆ ಬಂದು ಇಳಿಸಾಕಿದ್ವಿ. ಹಾಗೆ ಒಂದು ಕಬ್ಬನ್ನು ನನಗೆ ಬೇಕು ಅಂತೇಳಿ ಮನೆಗೆ ತಗೊಂಡು ಬಂದೆ.
ಫೈನಲಿ ಮನೆಗೆ ಬಂದಾಯಿತು. ಈಗ ಅನ್ಲೋಡ್ ಮಾಡೋದು, ಗಾಡಿ ತುಂಬಿಸ್ಕೊಂಡು ಬಂದಾಯಿತು. ಏನೆಲ್ಲ ಬೇಕು ಏನೆಲ್ಲ ಬೇಡ ಅಂತೇಳಿ ಎಲ್ಲ ತಗೊಂಡು ಬಂದಾಯಿತು. ಸುಸ್ತಾಯಿತು ಫುಲ್ಲು. ಸುಮಾರು 4 ಗಂಟೆ ಆಗಿದೆ. ಇವಾಗ ಗಾಡಿನ ಅನ್ಲೋಡ್ ಮಾಡ್ತಾ ಇದ್ದೀವಿ. ಏನೇನು ತಂದಿದ್ವಿ ಏನೇನು ಬಿಟ್ಟಿದ್ದೀವಿ ಅಂತ ಗೊತ್ತಿಲ್ಲ. ಅರ್ಧ ತೋಟಕ್ಕೆ ಹೋಗೋದು ಡೈರೆಕ್ಟು, ಬಾಗಿಲೆಲ್ಲ ತಂದಿದ್ವಲ್ಲ ಅದನ್ನೆಲ್ಲ, ಈ ಪೈಪೆಲ್ಲ ಇಲ್ಲೇ ಇಳಿಸೋದು, ಬಾಕಿದೆಲ್ಲ ಅರ್ಧ ಹೋಗೋದು. ಸೊ ನೋಡುವ, ಈಗ ಅನ್ಲೋಡ್ ಮಾಡಬೇಕು. ಆಲ್ರೆಡಿ ಪೈಪೆಲ್ಲ ಬಿಚ್ಚುತ್ತಾ ಇದ್ದಾರೆ. ಯಲ್ಲಾಪುರದಿಂದ ಬಂದಿದ್ದೆಯಾ. ಮನೇಲಿ ಬಂದ ತಕ್ಷಣ 4 ದಿನ ಆಯಿತು, ಹೂವಿನ ಗಿಡಕ್ಕೆಲ್ಲ ನೀರು ಬಿಟ್ಟಿರಲಿಲ್ಲ. ನೀರು ಬಿಡುವ ಅಂತ ಹೇಳಿ ಹೋದೆ. ತೋಟದಲ್ಲಿ ಆಲ್ರೆಡಿ ಕೆಲಸ ಮಾಡ್ತಾ ಇದ್ದಾರೆ ಮಣ್ಣಿಂದು. ನಿನ್ನೆ ಬಂದು JCBಯಿಂದ ಮಣ್ಣು ಮಾಡಿ ಎಲ್ಲ ಹೋಗಿದ್ದಾರೆ. ಇವತ್ತೇ ಹಳೆ ಕಾಲಿಗೆ ಇತ್ತಲ್ಲ ಅದನ್ನು ಮುಚ್ಚುತ್ತಾ ಇದ್ದಾರೆ. ಹಾಗೆ ಹೊಸ ಗೇಟ್ ಕುಳ್ಸಿದ್ರಾಗಿತ್ತು ಪಂಪಿನ ಮನೆ ಹತ್ರ. ಅದು ಸ್ಟಾರ್ಟ್ ಮಾಡೋ ತನಕ ಎಲ್ಲ ಪೀಸ್ ಪೀಸ್ ಆಯಿತು. ಗೇಟ್ ಒಂದು ಕಡೆ, ನೀರು ಒಂದು ಕಡೆ ಎಲ್ಲ ಆಯಿತು. ಅದಕ್ಕಾಗಿ ಮತ್ತೆ ಈಗ ಗಮ್ಮಿನ ಬಾಟ್ಲಿ ತಗೊಂಡು ಬಾ ಅಂತ ಅಂದರು, ತಗೊಂಡು ಹೋಗ್ತಾ ಇದ್ದೀನಿ. ಬಂದಿದ್ದೆ ಒಂದು ನಿಮಿಷನೂ ಕುತ್ಕೊಳ್ಳದೆ ಗಾಡಿ ಲೋಡ್ ಖಾಲಿ ಮಾಡಿದ್ವಿ. ಈಗ ಹೋಗಿ ಹೂವಿನ ಗಿಡಕ್ಕೆ ನೀರು ಬಿಡಬೇಕು ಅಂತೇಳಿ ಬೇಗ ನೀರು ಬಿಡೋಕೆ ಹೋಗುವ ಅಂತೇಳಿ ನೋಡಿದ್ರೆ ಈ ಪರಿಸ್ಥಿತಿ ಆಗಿದೆ. ಇವಾಗ ಗಮ್ ಹಚ್ಚಿ ಅದನ್ನು ಮಾಡಿ ಎಲ್ಲ ಮಾಡಬೇಕು. ಸಿಕ್ಕಾಪಟ್ಟೆ ಸುಸ್ತಾಗಿದೆಯಪ್ಪ ಇವತ್ತೇ. ಕೆಲಸ ಮಾಡಿದ್ರಷ್ಟು ಸುಸ್ತಾಗ್ತಿರ್ಲಿಲ್ಲ, ಪೇಟೆಗೆ ಹೋಗಿದ್ದಕ್ಕೆ ಎಷ್ಟು ಸುಸ್ತಾಗಿಬಿಟ್ಟಿದೆ ಇವತ್ತು. ಸೊ ಈಗ ಅಲ್ಲಿ ಮಣ್ಣಿನ ಕೆಲಸ ಮಾಡ್ತಾ ಇದ್ದಾರೆ. ಕಾಲಿಗೆ ಆಲ್ಮೋಸ್ಟು ಮುಚ್ಚಿದ್ದಾರೆ. 4 ಕಾಲಿಗೆ ಇದೆ. ಮೇಲಿನ ತಟ್ಟದ ಡ್ರೈನೇಜ್ ಮಾಡೋದು, ಇದನ್ನು ಮುಗಿಸ್ಕೊಂಡು ಅದನ್ನು ಮಾಡ್ತಾರೆ. ಕಾಲಿಗೆನ ಮುಚ್ಚುತ್ತಾ ಇದ್ದಾರೆ. ಎಲ್ಲೆಲ್ಲಿ ಮತ್ತೆ ಬರ್ಣಕ್ಕೆಲ್ಲ ಮಣ್ಣು ಸಾಕಾಗೋದಿಲ್ವೋ ಅಲ್ಲೆಲ್ಲ ಮತ್ತೆ ಮಣ್ಣನ್ನು ಹಾಕ್ತಾ ಇದ್ದಾರೆ. ಅಂದರೆ ಬೀಸ್ ಮಣ್ಣು ಅಂತ ಅಂತಾರೆ.
ಕೊಟ್ಟಾಗೇನಿಲ್ಲ.
ಎಲ್ಲೆಲ್ಲಿ ಹೊಂಡದಿದೆ ಬರ್ಣದಲ್ಲಿ ಮತ್ತು ಮಣ್ಣೆ ನೆತ್ತಿರಿ ಹರಡಿದಾಗ ಎಲ್ಲೆಲ್ಲಿ ಮಣ್ಣು ಸಾಕಾಗಿಲ್ವೋ ಅಲ್ಲೆಲ್ಲ ಮಣ್ಣನ್ನು ಹಾಕ್ತಾ ಇದ್ದಾರೆ.
आता गम करशील, आता चालू करू जाय ना.
ಇದು ಕಾಲಿಗೆ ಹೊಡೆದಿರೋದು. ಇದು ಹಳೆ ಕಾಲಿಗೆ, ಇನ್ನು ಮುಚ್ಚಿಲ್ಲ. ಇದೇ ಥರ ಮುಚ್ಚೋದು.
आता ना का सकाळी चालू करू ना काय, आज सकाळी काल सकाळी काय
ಮಧ್ಯ ಮಧ್ಯದಲ್ಲಿ ಅಲ್ಲೊಂದು ಇಲ್ಲೊಂದು ಅಂತೇಳಿ ಬಾಳೆ ಗಿಡನ ನೆಟ್ಟಿದ್ದೀವಿ. ಒಂದೊಂದು ಬರ್ಣಕ್ಕೆ ಒಂದು ನಾಲ್ಕೈದು ನಾಲ್ಕೈದು ಅಂತ ಹೇಳಿಬಿಟ್ಟು ಇತ್ತಾಗಿತ್ತು ಬಾಳೆ ಗಿಡ ಒಂದು ಸ್ವಲ್ಪ, ಅದನ್ನೇ ತೆಗೆದ್ಬಿಟ್ಟು ಮತ್ತೆ ಹೊಸದಾಗಿ ಕಾಲಿಗೆ ಮುಚ್ಚುತ್ತೀವಲ್ಲ, ಕಾಲಿಗೆ ಒಳಗೆ ಹಾಕಿಬಿಟ್ಟು ನೆಟ್ಟಿದ್ದೀವಿ.
आज चालू करू, आता आता चालू करू ना आता गम घाल.
ಇಲ್ಲಿ ಇಷ್ಟನ್ನು ಮಣ್ಣಿದೆ, ಅಷ್ಟು ಮಣ್ಣು ಖಾಲಿ ಆಗೋ ತನಕ ಕಾಲಿಗೆನ ಮುಚ್ಚೋದು. JCBಯಿಂದ ಮಣ್ಣು ಮಾಡಿರೋದಲ್ಲ, ಸ್ವಲ್ಪ ಜಾಸ್ತಿ ಆದ್ರೂ ಕೂಡ ಒಂದು ಸ್ವಲ್ಪ ನೆತೆರಿ ಹಾಕಿಬಿಡುವ ಅಂತ ಹೇಳಿ ಫುಲ್ ತೋಟಕ್ಕೆ ನೆತೆರಿ ಹಾಕುವಷ್ಟು ಮಣ್ಣು ಮಾಡಿಲ್ಲ, ಒಂದು ಸ್ವಲ್ಪನೇ ಮಣ್ಣನ್ನು ಮಾಡಿದ್ವಿ.
हा हिंगा ना.
ಎಷ್ಟು ಖಾಲಿ ಆಗೋ ತನಕನೂ ಮಣ್ಣನ್ನು ಕೂಡ ಎಷ್ಟಾಗುತ್ತೋ ಅಷ್ಟನ್ನು ನೆತೆರಿ ಹಾಕೋದು ಅಂತ ಹೇಳಿ. ಹಾಗೆ ಇಲ್ಲಿ ಪಂಪನ್ನ ಸ್ಟಾರ್ಟ್ ಮಾಡೋಕ್ಕೆ ಬಂದಾಗ ಇಲ್ಲಿ ನಮ್ಮದು ಗಂಭೀರ ಪರಿಸ್ಥಿತಿ ಆಯಿತು. ಸೊ ಅದನ್ನು ಈಗ ಗಮ್ ಹಾಕಿ ಕುಳಿಸಿ, ಒಂದು ಗಮ್ ಹಾಕಿದ ತಕ್ಷಣನೇ ಸ್ಟಾರ್ಟ್ ಮಾಡೋಕ್ಕಾಗೋದಿಲ್ಲ, ಒಂದು 5 ನಿಮಿಷ ಬಿಟ್ಟು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಗಮ್ಮು ಒಣಗಬೇಕು, ಇಲ್ಲಾಂತಂದರೆ ಮತ್ತೆ ಬಿಚ್ಚೋಗುತ್ತೆ. ಹಾಗಾಗಿ ಅದನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ ನಮ್ಮಣ್ಣ. ಅದನ್ನು ಫಿಕ್ಸ್ ಮಾಡಿಬಿಟ್ಟು ಒಂದು 5 ನಿಮಿಷ ಆದಮೇಲೆ ಸ್ಟಾರ್ಟ್ ಮಾಡಿ ನೋಡಬೇಕು, ಇಲ್ಲ ಅಂತಂದರೆ ಮುಗೀತು. ಇವತ್ತು ಮತ್ತೆ ಹೂವಿನ ಗಿಡಕ್ಕೆ ನೀರು ಬಿಡೋಕ್ಕಾಗೋದಿಲ್ಲ. ಇಲ್ಲಿ ಎರಡೂ ಕಡೆಯೂ ಬಿಚ್ಚೋಯ್ತು, ಪಂಪ್ ಮೇಲ್ಗಡೆಯಿಂದನೂ ಬಿಚ್ಚೋಯ್ತು, ಕೆಳಗಡೆ ಪೈಪಿ ಜಾಯಿಂಟ್ ಕೊಟ್ಟಿದ್ವಲ್ಲ ಅಲ್ಲೂ ಬಿಚ್ಚೋಯ್ತು. ಹೊಸದಾಗಿ ಗೇಟ್ ಕುಳಿಸಿದ್ರಾಗಿತ್ತು, ಆ ಮುಂಚಿನ ಗೇಟಲ್ಲಿ ಲೀಕೇಜ್ ಆಗ್ತಾಯಿತ್ತು, ಹಾಗಾಗಿ ಬೇರೆ ಗೇಟ್ ತಂದುಬಿಟ್ಟು ನೀವು ಕುಳಿಸಿದ್ರಾಗಿತ್ತು. ಅದು ನೋಡಿದ್ರೆ ಯಾಕೋ ಕರೆಕ್ಟಾಗಿ ಕುಳಿತಾ ಇಲ್ಲ, ಯಾಕೆಂದರೆ ಹಳೆ ಪೈಪ್ ಆಗಿತ್ತು ಮುಂಚಿಂದು, ಈಗ ಹೊಸ ಪೈಪಲ್ಲ. ಹಾಗಾಗಿ ಹಳೆ ಪೈಪಿಗೂ ಮತ್ತು ಹೊಸ ಪೈಪಿಗೂ ಸ್ವಲ್ಪ ಕನೆಕ್ಷನ್ ಕರೆಕ್ಟಾಗಿಲ್ಲ ಅನಿಸುತ್ತೆ. ಅಂದರೆ ಹಳೆ ಪೈಪ್ ತುಂಬ ಆಗಿರೋದ್ರಿಂದ ಅದು ಸ್ವಲ್ಪ ದೊಡ್ಡದಿರ್ಬೋದು, ಇವು ಹೊಸ ಪೈಪ್ ಏನೂ ಗೊತ್ತಿಲ್ಲ, ಅದು ಕರೆಕ್ಟಾಗಿ ಜಾಯಿಂಟ್ ಆಗಿರಲಿಲ್ಲ ಆಗಿತ್ತು. ಹಾಗಾಗಿ ಗಮ್ ಹಾಕಿದ್ರೂ ಕೂಡ ಅದು ಸರಿಯಾಗಿ ಕುತ್ಕೊಂಡಿರಲಿಲ್ಲ ಅನಿಸುತ್ತೆ. ಗೇಟು ಒಂದು ಮೆಷಿನ್ ಸ್ಟಾರ್ಟ್ ಆಗಿದ ತಕ್ಷಣ ಅದು ಗೇಟ್ ಹಾರೇ ಹೋಯಿತು. ಹಾಗಾಗಿ ಮತ್ತೆ ರಿಯಾಗಿ ಮತ್ತೆ ಕನೆಕ್ಷನ್ ಮಾಡುವಂತ ಬಂತು. ನಮ್ಮ ಪಿಂಕಿನೂ ಕೂಡ ಕೆಲಸ ಮಾಡುವಾಗ ತೋಟಕ್ಕೆ ಬಂದು ಕುತ್ಕೊತಾಳೆ. ದಿನ ಏನು ಬಂದು ಕುತ್ಕೊಳ್ಳೋದಿಲ್ಲ, ಅಪರೂಪಕ್ಕೆ ಅವಾಗ ಅವಾಗ ಬಂದು ಕುತ್ಕೊತಾಳೆ. ತೋಟಕ್ಕೆ ಬಂದರೆ ಒಂದು ಒಪ್ಪತ್ಗಟ್ಟಲೆ ಮನೆಗೆ ಹೋಗೋದಿಲ್ಲ, ತೋಟದಲ್ಲೇ ಕುತ್ಕೊಂಡಿರ್ತಾಳೆ. ಇಲ್ಲ ಅಂತಂದರೆ ಮನೆಯಲ್ಲೇ ಒಂದು ಒಪ್ಪತ್ತಿರ್ತಾಳೆ, ತೋಟದ ಕಡೆ ತಲೆನೇ ಹಾಕೋದಿಲ್ಲ. ಇದಿಷ್ಟನ್ನು ಕಲ್ಗಿ ಈ ತೋಟದ ಮುಚ್ಚಿದ್ರೆ ನೆಕ್ಸ್ಟ್ ಮೇಲಿನ ತೋಟಕ್ಕೆ ಡ್ರೈನೇಜ್ ಮಾಡೋದು. ಇಲ್ಲಿ ನಾವು ಕಲಗಿನ ಸ್ಟ್ರೇಟಾಗಿ ಇದು ಮಾಡಿಲ್ಲ, ಈ ಥರ ಕ್ರಾಸ್ ಮಾಡಿ ತೆಗ್ದಿದ್ವಿ. ಇಲ್ಲಿ ತೆಂಗಿನ ಮರ ಇತ್ತಲ್ಲ, ಹಾಗಾಗಿ ಸ್ಟ್ರೇಟಾಗಿ ತೆಗಿಲಿಕ್ಕೆ ಬರೋದಿಲ್ಲ ಅಂತೇಳಿ ಈ ಥರ ಹಳೆ ಕಲಿಗೆ ಇತ್ತಲ್ಲ, ಅದಕ್ಕೆ ಈ ಕ್ರಾಸ್ ಮಾಡಿ ಜಾಯಿಂಟ್ ಮಾಡಿ ಪಾಸ್ ಮಾಡಿದ್ವಿ ದೊಡ್ಡ ಕಾಲಿಗೆಗೆ. ಈ ಹಳೆ ಕಾಲಿಗೆನ ಸ್ವಲ್ಪ ಮಣ್ಣು ಕಲಸ್ಬಿಟ್ಟು ಅಲ್ಲೇ ಮಣ್ಣಿಂದ ಕಾಲಿಗೆನ ಕಟ್ಟಿದ್ರಾಯಿತು ಅಂತ ಹೇಳಿ ಒಂದೊಂದು ಎರಡೆರಡು ಮಾರು ಈ ಥರ ಆಗಿದೆ. ಎಲ್ಲ ಕಲ್ಗಿನೂ ಅಲ್ಲ, ಒಂದು ಕಲ್ಗೆ ಬಿಟ್ಟು ಒಂದು ಕಲ್ಗೆ, ತೆಂಗಿನ ಮರ ಇರುವಂಥ ಬರ್ಣಕ್ಕೆ ಮಾತ್ರ ಈ ಥರ ಕ್ರಾಸ್ ಕಾಲಿಗೆನ ಮಾಡಿದ್ದೀವಿ. ಬಾಕಿದೆಲ್ಲನೂ ಕೂಡ ಸ್ಟ್ರೇಟಾಗಿ ಬಂದಿರುತ್ತೆ. ಕ್ರಾಸ್ ಬಂದಿರೋದಕ್ಕೆ ಮತ್ತೆ ಮತ್ತೊಂದು ಸಲ ನೀರು ಹಾಕಿ ಮಣ್ಣು ಕಲಸಿ ಕಾಲಿಗೆ ಕರೆಕ್ಟಾಗಿ ಸ್ಟ್ರೇಟಾಗಿ ಮಣ್ಣನ್ನು ಹೊಡೆದ್ರಾಯಿತು. ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಇಟ್ಬಿಟ್ಟು ನೆಕ್ಸ್ಟ್ ಕರೆಕ್ಟಾಗಿ ಕಾಲಿಗೆನ ಹೊಡೆದ್ರಾಯಿತು. ಈ ಥರವಾಗಿ ಕರೆಕ್ಟಾಗಿ ಬರ್ಣನ ಲೆವೆಲ್ ಮಾಡ್ತಾ ಇದ್ದಾರೆ. ಬೀಸ್ ಮಣ್ಣು ಹೊಡೆದ್ಬಿಟ್ಟು ಬುಟ್ಟಿ ಹೊಡಿಬೇಕಿದ್ರೇ, ಅಂದರೆ ಬೀಳಿಸ್ಬೇಕಿದ್ರೇ ಕೂಡ ಕರೆಕ್ಟಾಗಿ ಅವರು ತಲೆ ಮೇಲಿಂದನೇ ತಿರುಗಿಸಿ ಬುಟ್ಟಿನ ಹೊಡಿತಾರೆ. ಮತ್ತು ಗುಡ್ಲು ತಗೊಂಡು ಲೆವೆಲ್ ಮಾಡಬೇಕಂತೇಳಿಲ್ಲ, ಬುಟ್ಟಿಯಿಂದನೇ ಡೈರೆಕ್ಟಾಗಿ ಹರಡಿ ಮಣ್ಣು ಹಾಕಿಬಿಡ್ತಾರೆ.
ಇವತ್ತು ಕೂಡ ಹೂವಿನ ಗಿಡಕ್ಕೆ ನೀರು ಬಿಡೋಕ್ಕಾಗಲ್ಲ. ಅದು ಗಮ್ ಹಾಕಿದ್ವಿ, ಕುಳಿಸಿದ್ವಿ, ಮತ್ತೆ ಮೋಟಾರ್ನ ಸ್ಟಾರ್ಟ್ ಮಾಡಿದ್ವಿ ಒಂದು 10 ನಿಮಿಷ ಬಿಟ್ಟು. ಬಟ್ ಸ್ಟಾರ್ಟ್ ಆಗಿಲ್ಲ. ಹಾಗೆ ಬಿಡುವ, ಇವತ್ತು ಆಗೋದಿಲ್ಲ ಅಂತ ಹಾಗೆ ಬಿಟ್ವಿ. ಟ್ಯಾಂಕಲ್ಲಿ ಸ್ವಲ್ಪ ನೀರಿದೆ, ಅದರಿಂದನೇ ಇವತ್ತು ಕಳೀವ ಅಂತ ಹೇಳಿಬಿಟ್ಟು ನಾಳೆ ಬೆಳಿಗ್ಗೆ ಗಮ್ ಹಾಕಿ ಮತ್ತೆ ಏನು ಅಂತೇಳಿ ನೋಡೋದು. ಯಾಕೆಂದರೆ ಇವಾಗ ಹೊಸಾಗಿ ತಂದಿದ್ರು ಗೇಟ್, ಅಲ್ಲಿ ಲೀಕೇಜ್ ಆಗ್ತಾಯಿತ್ತು. ಹಾಗಾಗಿ ಹೊಸದು ಗೇಟ್ ತಂದಿದ್ರಾಗಿತ್ತು. ಆ ಪೈಪಿಗೂ ಮತ್ತು ಗೇಟಿಗೂ ಸ್ವಲ್ಪ ಪೈಪ್ ಲೂಸ್ ಹೋಗ್ತಾ ಇದೆ. ಹಾಗಾಗಿ ಇವತ್ತು ಆಗೋದು ಬೇಡ, ಮೊದಲೇ ಇದಾಗಿದೆ, ಸುಸ್ತಾಗಿದೆ, ಮತ್ತು ಸಂಜೆ ಹೊತ್ತಿಗೆ ಅದನ್ನೆಲ್ಲ ಮಾಡ್ತಾ ಹೇಳಿದ್ರೆ ಆಗೋದಿಲ್ಲ ಅಂತ ಹೇಳಿಬಿಟ್ಟು ಹಾಗೆ ಬಿಟ್ಟು ಮತ್ತೆ ಘಟ್ಟ ಹತ್ತು ಬಂದೆ. ಆಲ್ರೆಡಿ ಅಮ್ಮನವರು ಗಾಡಿ ತಗೊಂಡು ಇಲ್ಲಿ ಮನೆ ಹತ್ರ ಇರುವಂಥ ಪೈಪನ್ನು ತೋಟಕ್ಕೆಲ್ಲ ತಗೊಂಡು ಹೋಗಾಯಿತು. ಅವ್ರು ಬಂದು ನೆಕ್ಸ್ಟು ಏನಂತೇಳಿ ನೋಡಬೇಕು.
ಸೊ ಸಾಕಾಗೋಯ್ತಪ್ಪ ದೇವ್ರೆ, ತುಂಬ ದಿನಗಳ ನಂತರ ಪೇಟೆ ಕಡೆ ಹೋಗಿದ್ನಾಗಿತ್ತು. ಹೋದರೂ ಕೂಡ ಇಷ್ಟೆಲ್ಲ ಕಷ್ಟಪಟ್ಟು ಏನೋ ಡೇ ಫುಲ್ಲಾಗಿ ವರ್ಕೇನೂ ಇರಲಿಲ್ಲ ಆಗಿತ್ತು. ಇವತ್ತು ಬೆಳಿಗ್ಗೆ ಹೋದವರು ಮಧ್ಯಾಹ್ನನೂ ಅಲ್ಲೇ ಊಟ ಮಾಡಿ ಎಲ್ಲ ಮಾಡಿ ಬಂದ್ವಿ. ಸೊ ಇಲ್ಲಿ ನೋಡಿ ತಂದ ಐಟಮ್ಸ್ನ ಹಾಕಿಟ್ಕೊಂಡಿದ್ದೀವಿ. ಇಲ್ಲಿ ಈ ರೀತಿ ಅಕ್ಕಿ ತಂದಿದ್ದೀವಿ, ಹಾಗೆ ಚೀಲದಲ್ಲಿ ಸಾಮಾನುಂಟು. ಸೊ ತುಂಬ ಐಟಮ್ಸ್ ಆಗಿದೆ. ಸೊ ಈಗ ನೋಡಬೇಕು ಏನಾಗಿದೆ ಅಂತ ಹೇಳ್ಬಿಟ್ಟು. ಹಾಗೆ ಅಡಿಕೆ ಸೀಸನ್ ಮುಗಿದ್ರೂ ಕೂಡ ಮೆಟ್ಕತ್ತಿನೂ ಸಿಗದಾಗಲೇ ಒಂದು ತಗೊಂಡು ಬಂದುಬಿಟ್ಟಿದ್ದೀನಿ ಎರಡನ್ನು. ಇದು ಸ್ಟೀಲಿಂದ ಸಮಥಿಂಗ್ ಏನೋ ಅಂದ್ಕೊತೀನಿ, ಈ ಥರದ್ದು ಚೆನ್ನಾಗಾಗತ್ತೆ ಅಂತಪ್ಪ ಸುಲಿಲಿಕ್ಕೆ. ಸೊ ಹಾಗಾಗಿ ಅಡಿಕೆ ಸುಲಿಬೇಕಾದ್ರೆ ಹೋಗಿದ್ದಾಗ ಸಿಕ್ಕಿರಲಿಲ್ಲಾಗಿತ್ತು, ಇವಾಗ ಇತ್ತು, ಅದನ್ನು ಕಣ್ಣಿಗೆ ಕಾಣಿಸ್ತು ನನಗೆ, ತಗೊಂಡು ಬಂದುಬಿಟ್ಟಿದ್ದೀನಿ. ಎರಡನ್ನು ತಗೊಂಡು ಬಂದಿದ್ದೀನಿ ಅಮ್ಮ. ಹಾಗೆ ತುಂಬ ಐಟಮ್ಸ್ನ ಏನೇನು ಬೇಕು ಎಲ್ಲ ತುಂಬಿಸ್ಕೊಂಡು ತಗೊಂಡು ಬಂದಿದ್ದೀನಿ. ಮತ್ತು ಇಲ್ಲಿ ಕಾಳು ಮೆಣಸು ಕೊಯ್ದಿದ್ರಾಗಿತ್ತು, ಅದನ್ನು ಕೂಡ ಈ ಥರ ಕಪ್ ಮಾಡಲಿಕ್ಕೆ ತಾಟ್ಪಲ ಒಳಗೆ ಹಾಕಿದ್ದಾರೆ. ಅದು ಕಪ್ಪಾಗಿದೆ ಅಲ್ವ ಅಂತಲೂ ಗೊತ್ತಿಲ್ಲ. ಮಣ್ಣಿನ ಕೆಲಸ ಮತ್ತು ಕಾಳು ಮೆಣಸು ತೆಗೆಯೋದು ಕೆಲಸ ಎರಡೂ ಕೂಡ ಒಂದೇ ಸತಿ ಬಂದುಬಿಟ್ಟಿದೆ. ಒಂದಿನ ಮಾತ್ರ ಹೋಗಿ ಕಾಳು ಮೆಣಸನ್ನು ಕೊಯ್ದಿದ್ರಾಗಿತ್ತು. ಅದ್ರ ನೆಕ್ಸ್ಟ್ ಮಣ್ಣಿನ ಕೆಲಸನೇ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ಕಾಳು ಮೆಣಸನ್ನೇ ಕೊಯ್ಯುವ ಅಂತಳಾಗಿದೆ. ಸೊ ನೋಡಬೇಕು, ಕಾಳುಮೆಣಸು ಕೂಡ ತುಂಬ ಹಣ್ಣಾಗ್ತಾ ಇದೆ. ಫುಲ್ ಹಕ್ಕಿಗೆಲ್ಲ ಹಕ್ಕಿ ಬಂದ್ಕೊಂಡು ತಿನ್ಕೊಳ್ಳಿಕ್ಕೆ ಫುಲ್ ತೋಟಕ್ಕೆ ಹೋಗ್ಬಿಟ್ರೆ ಕಲರವನೇ ಹಕ್ಕಿಗಳದ್ದು. ಆ ರೀತಿ ಹಕ್ಕಿ ಬಂದ್ಕೊಂಡು ಹಣ್ಣಾಗಿರೋದಷ್ಟು ಕಾಳನ್ನು ತಿನ್ನೋಕ್ಕೆ ಬರ್ತಾ ಇದೆ. ಹೋದರೆ ತೋಟಕ್ಕೆ ಹೋದರೆ ಒಂಥರ ಒಂದೊಂದು ಬೇರೆ ಪ್ರಪಂಚಕ್ಕೆ ಹೋದಂಥ ಫೀಲ್ ಬಂದಂಗೆ ಆಗುತ್ತೆ. ಅಷ್ಟೊಂದು ಹಕ್ಕಿಗಳು ಬಂದುಬಿಟ್ಟಿದ್ದಾವೆ ತೋಟದಲ್ಲಿ. ಈ ಮಣ್ಣಿನ ಕೆಲಸ ಮುಗಿಸಿ ಆಗ ಮುಗಿಸೋ ತನಕ ಇನ್ನು 4 ದಿನ ಸ್ವಲ್ಪ ಲೇಟ್ ಆಗ್ಬೋದು. ಆಮೇಲೆ ಕಾಳುಮೆಣಸು ಕೊಯ್ಯುವ, ಅದು ಸ್ವಲ್ಪ ಹಣ್ಣಾಗಿ ಹೋದರೆ ಹೋಗಲಿ. ಒಂದು ಸತಿ ಸ್ಟಾರ್ಟ್ ಮಾಡಿದ ಮಣ್ಣಿನ ಕೆಲಸನೇ ಮುಗಿಸ್ಕೊಂಬಿಡುವ. ಆ ಕೆಲಸಕ್ಕೆ ಕಂಟಿನ್ಯೂಸ್ ಆಗಿ ಅವ್ರು ಬರ್ತಾ ಹೇಳಿದ್ರೆ ಬೇಗ ಮುಗಿಡತ್ತೆ. ನೆಕ್ಸ್ಟ್ ಒಂದಿನ ಗ್ಯಾಪ್ ಕೊಟ್ಟರೆ ಮತ್ತು ಅವರಿಗೆ ಬೇರೆ ಕೆಲಸ ಬಂದಿರತ್ತೆ. ಹಾಗಾಗಿ ಸ್ಟಾರ್ಟ್ ಮಾಡಿದ್ದೀವಿ ಕೆಲಸನ ಮುಗಿಸ್ಕೊಂಬಿಟ್ಟೆ ಕಾಳುಮೆಣಸು ನೆಕ್ಸ್ಟ್ ಕೊಯ್ಯುವ ಅಂತೇಳಿ ಅಂದ್ಕೊಂಡಿದ್ದೀವಿ. ಸೊ ಹಾಗೆ ಲಾಗ್ ಮಾಡೋಕ್ಕೂ ಕೂಡ ಆಗ್ತಾಯಿಲ್ಲ. ಬೆಳಿಗ್ಗೆ ಎದ್ದು ಎಲ್ಲ ತಿಂಡಿ ತಿಂದು ಅಡುಗೆ ಮಾಡು, ಅದು ಮಾಡು, ಇದು ಮಾಡು ಅನ್ನೋ ತನಕ ಫುಲ್ ಕಂಟಿನ್ಯೂಸ್ ಆಗಿ ಲಾಗ್ ಮಾಡೋಕ್ಕೆ ಮುಟ್ತಾನೇ ಇಲ್ಲ. ಸೊ ಹಾಗಾಗಿ ಇವತ್ತೆಲ್ಲಾಪುರ ಹೋದಾಗ ಒಂದು ಸ್ವಲ್ಪ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸೊ ನೋಡಬೇಕು, ದಿನಾಗ ಲಾಗ್ನ ಮಾಡಬೇಕು ಮಾಡಬೇಕು ಅಂತ ಅಂದ್ಕೊತೀನಿ, ಬಟ್ ಮಾಡೋಕ್ಕೆ ಮುಟ್ತಾನೇ ಇರೋದಿಲ್ಲ. ಈ ಕೆಲಸ ಆ ಕೆಲಸ ಅಂತ ಹೇಳ್ಬಿಟ್ಟು ಫುಲ್ ಬ್ಯುಸಿ. ಬಟ್ ತೋಟದ ಕೆಲಸ ಸ್ಟಾರ್ಟ್ ಆಗಿದ್ದಕ್ಕೆ ಎಲ್ಲ ಕೆಲಸನೂ, ಮನೆ ಕೆಲಸನೂ ಮಾಡಬೇಕು, ತೋಟದ ಕೆಲಸನೂ ಮಾಡಬೇಕು, ಅದು ಇದು ಒಂದೊಂದು ಅವರ ಕೆಲಸದವರಿಗೆ ಆ ಥರ ಕೊಡಬೇಕು, ಅದನ್ನು ಮಾಡಬೇಕು, ಇದನ್ನು ಮಾಡಬೇಕು, ಅಡುಗೆ ಮಾಡಬೇಕು, ಎಲ್ಲನೂ ತನಕ ಭಾಳ ಬ್ಯುಸಿಯಾಗಿಬಿಟ್ಟಿದ್ದೀನಿ. ಅಂದರೆ ಸ್ವಲ್ಪ ಖುಷಿ ಐತಲ್ಲ. ಬೆಳಗಿನ ಹೊತ್ತಂತೂ ಫುಲ್ ಬ್ಯುಸಿ. ಸಂಜೆ ಮಧ್ಯಾಹ್ನ ಮೇಲೆ ಊಟ ಆದಮೇಲೆ ಒಂದು ಟೀ ಕೊಡಬೇಕು, ಅದ್ರ ನೆಕ್ಸ್ಟ್ ಒಂದು ಸ್ವಲ್ಪ ಫ್ರೀ ಇರ್ತೀನಿ, ಮತ್ತು ಸಂಜೆಗೆ ಮತ್ತೆ ಕಂಟಿನ್ಯೂ. ಹಾಗೆ 4 ದಿನ ಆಯಿತು ಹೂವಿನ ಗಿಡಕ್ಕೂ ಕೂಡ ನೀರು ಬಿಡೋಕ್ಕೆ ಮುಟ್ತಾ ಇಲ್ಲ. ಇವತ್ತಾದರೂ ಕಷ್ಟಪಟ್ಟು ಬಿಡುವ ಅಂತೇಳಿ ಅಂದ್ಕೊಂಡೆ, ಅದು ಇವತ್ತಿಗೂ ಕೂಡ ಆಗಲಿಲ್ಲ. ನಾಳೆ ಆದರೂ ನೋಡಬೇಕು. ಇವತ್ತು ಬಿಡೋಕ್ಕಾಗ್ತಿತ್ತು, ಮೋಟಾರೇ ಸರಿ ಇತ್ತು, ಬಟ್ ಪೈಪ್ ಅಲ್ಲಿ ಗೇಟ್ ಕುಳ್ಸಿದ್ರಿಂದ ಅದು ಬಿಚ್ಚೋಗ್ತಾ ಇದೆ. ಸೊ ಹಾಗಾಗಿ ಒಂದಲ್ಲ ಒಂದು ಸಮಸ್ಯೆ ಹೀಗೆ ಆಗ್ತಾ ಇದೆ.
ಸೊ ನೋಡಬೇಕು ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇವತ್ತಿನ ಲಾಗ್ ಇಷ್ಟೇಯ. ಸೊ ಮುಂದೆ ನಾಳೆ ಮತ್ತೆ ಸಾಧ್ಯ ಆದರೆ ಲಾಗ್ನ ಮಾಡ್ತೀನಿ. ಸೊ ಅಲ್ಲಿ ತನಕ ಎಲ್ರಿಗೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ವಿಡಿಯೋನ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋರಂತಹ ಬೆಲ್ಲೈಕನ್ನ ಒತ್ತಿ ನಾನು ಹಾಕೋಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ. ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಇಷ್ಟನ್ನು ಹೇಳ್ತಾ ಇವತ್ತಿನ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ತುಂಬ ಚಿಕ್ಕದಾಗಿ ಸ್ವಚ್ಛವಾಗಿಯೇ ಲಾಗ್ನ ಮಾಡಿದ್ದೀನಿ ಇವತ್ತು. ಸಾಧ್ಯ ಆದಷ್ಟನ್ನು ಲಾಗ್ನ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ದಿನಾಲೂ ಕೂಡ ಇದನ್ನೇ ಟ್ರೈ ಮಾಡ್ತಾ ಇರ್ತೀನಿ. ಸೊ ಬನ್ನಿ, ನಾಳೆ ಮತ್ತೆ ಲಾಗ್ನಲ್ಲಿ ಮತ್ತೆ ಸಿಗುವ, ಇನ್ನೊಂದು ಲಾಗ್ ಜೊತೆಗೆ ಸಿಗುವ. ಅಲ್ಲಿ ತನಕ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಬಾಯ್.